ನಮ್ಮ ಸರ್ಕಾರ ಬಂದು ನಿರಂತರವಾಗಿ ನಮ್ಮ ಮೇಲೆ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಗದಪ್ರಹಾರ, ದಿನನಿತ್ಯ ಹತ್ತು ಸುಳ್ಳುಗಳನ್ನು ಹೇಳ್ತಾರೆ. ಅವರು ಹೇಳ್ತಾ ಇರುವಂತ ಸುಳ್ಳುಗಳನ್ನು ಸುಳ್ಳು ಅಂತ ಹೇಳುವುದಕ್ಕೆ ನಮ್ಮಲ್ಲಿ ಪ್ರಮುಖವಾದ ಮುಖಂಡರು ಮನೇಲಿ ಕುಂತವ್ರೆ.
ಕೇಳಿಸ್ತಾರೆ ಕೇಳಿಸ್ತಾರೆ ಏನ್ ಏನ್ ಸರ್?
ನಮ್ಮವರು ನಮ್ಮ ಮೇಲೆ ಗದಪ್ರಹಾರ ಮಾಡಿ ಮಾಧ್ಯಮಗಳಿಗೆ ಇದನ್ನ ಆಹಾರ ಕೊಡುವಂತ ಕೆಲಸಗಳಾಗ್ತಾ ಇದ್ದಾರೆ.
ಹಾಂ, ಸೆಟ್ ಸೆಟ್ ಮಾಡ್ತೇನೆ ಸೆಟ್ ಮಾಡ್ತೇನೆ ಒಂದು ನಿಮಿಷ. ಹಾಂ, ಓಕೆ
ನಾನು ಮೊನ್ನೆ ಪೊನ್ನಣ್ಣವರನ್ನು ಭೇಟಿ ಮಾಡಿದಾಗ ಅವ್ರಿಗೆ ಹೇಳಿದೆ, ಸರ್ ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ, ನಾನು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ. ನೀವು ಮೊದಲನೇ ವರ್ಷದಲ್ಲಿ ಎಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀರಿ, ಎರಡನೇ ವರ್ಷ ತೊಂಬತ್ತು ಹೋಗಬೇಕು, ಮೂರನೇ ವರ್ಷ, ನಾಲ್ಕನೇ ವರ್ಷ, ಐದನೇ ವರ್ಷಕ್ಕೆ ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋದ್ರೆ ಮಾತ್ರ ಜನರು ನಿಮ್ಮನ್ನು ನೆನೆಸ್ತಾರೆ. ಬರೀ ಹತ್ತು ಕಿಲೋಮೀಟರ್ ಕಮ್ಮಿ ಆದ್ರೂ ಝೀರೋ ತರ ಕನ್ಸಿಡರ್ ಮಾಡಿಬಿಡ್ತಾರೆ. ಬಿಜೆಪಿಯವರು ಯಾರನ್ನಾದ್ರೂ ಸಾಯಿಸಿ ಆದ್ರೂ ಅದರ ಮೇಲೆ ರಾಜಕೀಯ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ನಿನ್ನೆ ಇನ್ಸಿಡೆಂಟ್ ವಿನಯ್ ಸೋಮಯ್ಯ ಅನ್ನುವಂಥವ್ರು ಪಾಪ ಸೂಸೈಡ್ ಮಾಡ್ಕೊಂಡಿರೋದಲ್ಲ ಅದು. ನಾನು ಒಬ್ಬ ಕಾಂಗ್ರೆಸ್ ಪಾರ್ಟಿಯ ಅಫಿಷಿಯಲ್ ಸ್ಪೋಕ್ಸ್ ಪರ್ಸನ್ ಆಗಿ ಹೇಳ್ತಾ ಇದ್ದೀನಿ, ಅವನ್ನ ಕೊಂದಿರೋದೇ ಬಿಜೆಪಿ ಅವರು. ಬಿಜೆಪಿಯವರೇ ಕೊಂದು ಈ ನಾಟಕವನ್ನು ಆಡುವಂತ ಕೆಲಸವನ್ನು ಮಾಡ್ತಾವ್ರೆ. ಯಾಕೆ ನಿನ್ನೆ ಅಂತಂತ ಮಹಾನ್ ನಾಯಕರೆಲ್ಲ ಕೊಳದಲ್ಲಿ ತಂದು ಈ ಕೇಸನ್ನ ಸಿಬಿಐ ಕೊಡಿ ಅಂತ ಯಾಕೆ ಒತ್ತಾಯ ಮಾಡ್ತಾ ಇಲ್ಲ? ಈ ಕೇಸನ್ನ ಸಿಬಿಐಗೆ ಕೊಡಿ ಅಂತ ಯಾಕೆ ಒತ್ತಾಯ ಮಾಡ್ತಾ ಇಲ್ಲ? ಅವರ ಸೂಸೈಡ್ ನೋಟ್ ವಾಟ್ಸ್ಆಪ್ ಅಲ್ಲಿ ಎನ್ನುವಂಥದ್ದು ಏನು ಹರಿದಾಡ್ತಾ ಇದೆ, ಅವರೇ ಟೈಪ್ ಮಾಡಿದ್ದ? ಯಾವ ಟೈಮಲ್ಲಿ ಅವ್ರು ಸತ್ರು, ಯಾವ ಟೈಮಲ್ಲಿ ವಾಟ್ಸ್ಆಪ್ ಮೆಸೇಜ್ ಹೊರಗಡೆ ಹೋಗಿದೆ, ಸತ್ತು ಮತ್ತೆ ವಾಟ್ಸ್ಆಪ್ ಮೆಸೇಜ್ ಹೋಗಿರುವಂತದಕ್ಕೆ ಆರು ಗಂಟೆಗಳ ಕಾಲ ಅಂತರ ಇದೆ.
ಸರ್, ಕ್ಲಿಯರ್ ಇದೆಯಲ್ಲ? ಓಕೆ, ಆಡಿಯೋ ಕ್ಲಿಯರ್ ಇದೆಯಲ್ಲ ಸರ್?
ಸತ್ತೋದ ಮೇಲೆ ಮೊಬೈಲ್ ಯಾರ ಹತ್ರ ಇತ್ತು, ಎಲ್ಲಿಂದ ಮೆಸೇಜ್ ಹೊರಗಡೆ ಹೋಯಿತು, ಅದೆಲ್ಲ ತನಿಖೆ ಆದ ಮೇಲೆ ಕೆಲವೇ ದಿನಗಳಲ್ಲಿ ಇವರು ಬಂಡವಾಳ ಏನು ಅಂತ ಗೊತ್ತಾಗುತ್ತೆ.
ಆಡಿಯೋ ಕ್ಲಿಯರ್ ಇದೆಯಲ್ಲ ಸರ್?
ಆ ವಾಟ್ಸ್ಆಪ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಒಬ್ಬ ಬರವಣಿಗೆನಲ್ಲಿದೆ.
ಹಾಂ, ಅದು ಸರ್ ಸರ್ ಅದು ಓಪನ್ ಓಪನ್.
ನನಗೆ ನಾನು ಸಂಕಷ್ಟದಲ್ಲಿದ್ದಾಗ ಎಫ್ಐಆರ್ ದಾಖಲಾದಾಗ ನನಗೆ ಪ್ರಮುಖವಾಗಿ ಹಿಂದಿನ ಸಂಸದ ಬಾಯರ್ಕ, ಹೆಸರು ಹೇಳೋದ್ ಬೇಡ, ಹೆಸರು ಹೇಳ್ಬಿಟ್ಟು ಅವ್ನಿಗೆ ಯಾಕೆ ಹೀರೋ ಮಾಡ್ತೀರಿ? ಹೆಸರು ಹೇಳಿ ಹೆಸರು ಹೇಳಿ ಅವ್ನಿಗೆ ಯಾಕೆ ಹೀರೋ ಮಾಡ್ತೀರಿ? ಅವ್ನು ಸತ್ತೋಗಿರೋನು, ಸತ್ತೋಗಿರೋ ನಾಯಿಗೆ ನೀವು ಕಲ್ಲು ಹೆಂಗೆ? ಏನು ಪ್ರಯೋಜನ ಇಲ್ಲ, ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರಮುಖವಾಗಿ ನನ್ನನ್ನ ನನಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು ನನ್ನನ್ನು ಉತ್ತೇಜನ ಮಾಡಿದ್ದು ಹಿಂದಿನ ಪ್ರತಾ ಹಿಂದಿನ ಮಾಜಿ ಸಂಸದರು, ಹಾಲಿ ಸಂಸದರು, ಹಿಂದಿನ.
ಇಬ್ಬರು ಎಂ ಎಲ್ ಎಗಳು ಅವರ ಹೆಸರನ್ನೆಲ್ಲ ಮೆಮೂರ್ನೆ ಮಾಡಿದ್ದಾರೆ. ಯಾವ ರೀತಿ ಅವರು ಸಹಕಾರ ಕೊಟ್ಟರು ಅನ್ನುವಂಥ ತನಿಖೆ ಆಗಿದೆ. ನಿನ್ನೆ ಪ್ರತಾಪ್ ಸಿಂಹ ಅನ್ನುವಂಥ ವ್ಯಕ್ತಿ ಹುಚ್ಚನಾಯಿ ಕಡ್ದಂಗೆ ಕಡ್ದ ಕಡ್ದು ಕಡ್ದಿದ್ದಂಗೆ ಮಾತಾಡಿದಾಗ ಬಂದು ಇಲ್ಲಿ ಮಾತಾಡೋಂಥ ಕೆಲಸವನ್ನ ಮಾಡಿರುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಅವನು ಲೀಡರೇ ಅಲ್ಲ, ಕಾಂಗ್ರೆಸ್ ಬಿಜೆಪಿಯಲ್ಲಿ ಹೊರಗಡೆ ಹಾಕಿದವರನ್ನ ಎರಡನೇ ಬಣದಲ್ಲಿ ಗುರುತಿಸ್ಕೊಂಡ್ಮೇಲೆ ಅವನ ಹೆಸರನ್ನು ಕೂಡ ಬಿಜೆಪಿಯಲ್ಲಿ ಪತ್ರಿಕೆ ಅಡಿಕೆ ಕೊಡುವಾಗ, ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡುವಾಗ, ಇಂಗ್ಲಿಷ್ ಪ್ರಿಂಟ್ ಮಾಡುವಾಗ ಅವನ ಹೆಸರನ್ನೇ ಮಾಡಲ್ಲ ಅವರು, ಈ ಪ್ರಿಂಟೇ ಮಾಡಲ್ಲ ಮೈಸೂರು ಭಾಗದಲ್ಲಿ. ಅವನ ಅಸ್ತಿತ್ವಕ್ಕೋಸ್ಕರ ಈ ರೀತಿ ಬಂದು ಜನಗಳನ್ನ ದಿಕ್ಕು ತಪ್ಪಿಸಿ ಕಿಡಿ ಒತ್ತಿಸುವಂತ ಕೆಲಸವನ್ನ ಮೈಸೂರಲ್ಲೂ ಮಾಡ್ದ. ಉದಯಗಿರಿ ಪೊಲೀಸ್ ಸ್ಟೇಷನ್ ಗಲಾಟೆಯಲ್ಲಿ ಇವನೇ ಬಂದು ಕಿಡಿ ಒತ್ತಿಸಿ ಈ ಕಡೆಯವ್ರನ್ನ ಬಿಟ್ಟು ಮುಸ್ಲಿಂ ಟೋಪಿ ಹಾಕಿ ಮುಸ್ಲಿಂನವರು ಕಲ್ಲೊಡೆದ್ರು ಅಂತ ಬಿಂಬಿಸುವಂತ ಕೆಲಸವನ್ನು ಮಾಡ್ದ. ಇವನ್ನ ಒದ್ದು ಒಳಗಡೆ ಹಾಕಿ ರಿಪೇರಿ ಮಾಡದೆ ಸಂಪೂರ್ಣವಾಗಿ ಮಾಹಿತಿ ಹೊರಗಡೆ ಬಂದ್ಬಿಡ್ತದೆ. ವಿನಯ್ ಸೋಮಯ್ಯ ಕಾರಣ ಸಾಯೋದಕ್ಕೆ ಕಾರಣಕರ್ತರು ಯಾರು ಅಂತ. ಪಾಪ ಕೆ ಪಿ ಗೋಪಣ್ಣ ರಿಟೈರ್ಡ್ ಆಗೋದು ಬಿಡಿ, ಅವ್ರ ಬಗ್ಗೆ ಏನು ಮಾತಾಡೋದು ಬೇಡ. ಅವ್ರು ರಿಟೈರ್ಮೆಂಟ್ ಆಗಿದ್ದ ಮನೇಲಿದ್ದಾರೆ ಅವರು. ಇದ್ದಕ್ಕಿದ್ದಂಗೆ ಪೊನ್ನಣ್ಣ ಅವರು ಮತ್ತೆ ಮಂತರ್ಗೌಡರು ಇಬ್ರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ತಾವ್ರೆ. ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಆಗದೇ ಇರುವಂತಹ ಅಭಿವೃದ್ಧಿ ಕಾರ್ಯಕ್ರಮಗಳು ಎರಡು ವರ್ಷದಲ್ಲಿ ಆಗಿದೆ. ಸಾವಿರಾರು ಕೋಟಿ ಕೆಲಸಲ್ವಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.